ಬೆಂಗಳೂರು ಪೂರ್ವ ತಾಲೂಕು ವರ್ತೂರು ಹೋಬಳಿಯ ಕೊಡತಿ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ಯಶಸ್ವಿಯಾಗಿ ನಡೆದಿದೆ. ಮುಳ್ಳೂರು ಗ್ರಾಮದ ಶ್ರೀ ವೆಂಕಟೇಶ್ವರ ಸ್ವಾಮಿ ಮೈದಾನದಲ್ಲಿ ಕೊಡತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೃಷ್ಣವೇಣಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು, ಪಿಡಿಒ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಗ್ರಾಮಸ್ಥರ ಸಮಸ್ಯೆಗಳನ್ನ ಆಲಿಸಿ ಪರಿಹಾರವನ್ನ ನೀಡಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೈದನೇ ಮೊದಲ ಸುತ್ತಿನ ಗ್ರಾಮ ಸಭೆಯಲ್ಲಿ ನಾವಿಲ್ಲಿ ನೆರೆದಿದ್ದೀವಿ. ಮುಳ್ಳೂರಲ್ಲಿ ಸುಮಾರು ಒಂದು ನಾನೂರಿಂದ ಐನೂರು ಜನ ಗ್ರಾಮಸ್ಥರು ಇಲ್ಲಿ ಸೇರಿದ್ರು. ಅಂದ್ರೆ ಆ, ಅವರ ಬೇಡಿಕೆಗಳು ತುಂಬಾ ಇದೆ ಅಂತ ಇದರಿಂದ ನಾವು ತಿಳ್ಕೊಬಹುದು. ಏನ್ ಸುಮಾರು ಅರ್ಜಿಗಳು ಬಂದಿದೆ. ಪ್ರತಿಯೊಂದು ಅಧಿಕಾರಿಗಳು ಈ ಇಲಾಖೆಯಿಂದ ಬಂದಿದ್ರು. ಅವ್ರನ್ನ ಪ್ರತಿಯೊಂದು ಆ, ಅವ್ರಿಗೆ ಬೇಕಾದಂತಹ ತೊಂದರೆಗಳಿದ್ದಂತದನ್ನ ಗ್ರಾಮಸ್ಥರು ಕೇಳಿದ್ದಾರೆ. ಅದಕ್ಕೆ ಏನು ಸೊಲ್ಯೂಷನ್ ಕೂಡ ಅಧಿಕಾರಿಗಳು ಕೊಟ್ಟಿದ್ದಾರೆ. ಅದನ್ನ ನಾವು ಪ್ರತಿಯೊಂದು ಲಿಸ್ಟ್ ಮಾಡಿ ಕನ್ಸಿಡರೇಷನ್ ತಗೊಂಡು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನಾವೆಲ್ಲಾ ಆ, ಅರ್ಜಿಗಳನ್ನ ಆ, ಏನು ಅದಕ್ಕೆ ಸೊಲ್ಯೂಷನ್ ನಾವು ಕೊಡ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ಏನ್ ಐನೂರು ಜನ ಬಂದಿದ್ರು, ಇನ್ನ ಬೇರೆ ಗ್ರಾಮಗಳಲ್ಲೂ ಗ್ರಾಮ ಸಭೆಗಳು ಮಾಡಿದಾಗ ದಯವಿಟ್ಟು ನಾವು ನಿಮ್ ಮನೆಗಳ ಹತ್ರ ಬಂದಾಗ ಆ, ಏನು ನೀವು ಹೇಳೋ ಬದಲು ಈ ತರ ಗ್ರಾಮ ಸಭೆಗಳಿಗೆ ಬಂದಾಗ ಎಲ್ಲಾ ಸಾರ್ವಜನಿಕರು ಇನ್ನೂ ಹೆಚ್ಚಾಗಿ ಬಂದು ಈ ಸಭೆನ ಆ, ಭಾಗವಹಿಸಿದ್ರೆ ಪ್ರತಿಯೊಂದು ಇಲಾಖೆಯಿಂದ ನಮ್ಗೆ ಯಾವ ತರ ಎಲ್ಲ ಸ್ಕೀಮ್ಗಳು ಬರುತ್ತೆ, ಅದನ್ನ ಯಾವ ರೀತಿ ನಾವು ಉಪಯೋಗ ಪಡ್ಕೋಬಹುದು. ಇನ್ ಕೇಸ್ ನೀವು ಅಪ್ಲೈ ಮಾಡಿದ್ರೆ ಅದನ್ನ ಏನಾದ್ರು ಮಧ್ಯದಲ್ಲಿ ಸ್ಟಕ್ ಆಗಿದ್ರೆ ಅದು ಮುಂದಿನ ಸೊಲ್ಯೂಷನ್ ಏನು ಅಂತ ನೀವು ಡೈರೆಕ್ಟ್ ಆಗಿ ಇಲಾಖೆಯವ್ರನ್ನ ಕೇಳಿ ತಿಳ್ಕೋಬಹುದು. ಅದಲ್ಲದೆ ಏನೋ ನಿಮ್ಮ ಗ್ರಾಮಗಳಲ್ಲಿ ಯಾವುದೇ ರೀತಿ ತೊಂದರೆಗಳು ಇದ್ರೆ ಅದನ್ನ ಓಪನ್ ಆಗಿ ನೀವು ಅಧಿಕಾರಿಗಳ ಹತ್ರ ತಿಳಿಸ್ಬೋದು. ಇದಕ್ಕೆ ಆ, ಡೈ- ಏನು ಮ್, ನಮ್ಮ ಕಡೆಯಿಂದ ಬಂದ ನಂತರ ಅಧಿಕಾರಿಗಳಿಗೆ ಹೋಗೋ ಬದಲು ಡೈರೆಕ್ಟ್ ಆಗಿ ಅಧಿಕಾರಿಗಳಿಗೆ ಹೋಗೋ.
ಇಪ್ಪತ್ತ ನಾಲ್ಕನೇ ಇಪ್ಪತ್ತೈದನೇ ಸಾಲಿನ ಮೊದಲನೇ ಗ್ರಾಮ ಸಭೆಯನ್ನ ನಾವು ಆಯೋಜನೆ ಮಾಡಿದ್ದೀವಿ. ಆ ಆಯೋಜನೆಗೆ ಎಲ್ಲ ಅಧಿಕಾರಿಗಳ ವೃಂದನು ಕರೆಸ್ಬೇಕು ಅಂದ್ಬಿಟ್ಟು ಆ ಬಹಳ ಯೋಚನೆ ಮಾಡಿ ನಮ್ಮ ಆ, ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲ ಸೇರಿ ಅಧಿಕಾರಿ ಇಲಾಖೆನ ಕರೆಸಿದ್ವಿ. ಆದಷ್ಟು ಸಮಸ್ಯೆನ, ಸಾರ್ವಜನಿಕರ ಸಮಸ್ಯೆನ ಇಲ್ಲೇ ಬಗೆಹರಿಸ್ಬೇಕು, ಏನೇನ್ ಸಮಸ್ಯೆ ಅಂತ ಎಲ್ಲ ಆ ಮಾತಾಡ್ಕೊಂಡು ಸಮಸ್ಯೆ ಆದಷ್ಟು ಬಗೆಹರಿಸೋಕೆ ಏರ್ಪಾಟ್ ಮಾಡಿದ್ದೇವೆ. ಈ ಇನ್ನೂ ಹೆಚ್ಚಾಗಿ ಅರ್ಜಿಗಳು ಬಂದಿದಾವೆ. ಆ ಸಮಸ್ಯೆ ಏನೇ ಇದ್ರು ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ಕಡೆಯಿಂದ ಬಗೆಹರಿಸ್ತೀವಿ. ಆ ಅದೇ ಆ, ಎಷ್ಟಾಗುತ್ತೋ ಅಷ್ಟು ಒಂದು ಎಪ್ಪತ್ತೈದು ಭಾಗ ಆಗೋಷ್ಟು ಸಮಸ್ಯೆ ಬಗೆಹರಿಸ್ತೀವಿ. ನೀರು ಮತ್ತೆ ನೀರಿನ ಸಮಸ್ಯೆ ಆಗಲಿ, ಚರಂಡಿ, ಆ ಮತ್ತೆ ನೈರ್ಮಲ್ಯ ಸಮಸ್ಯೆ, ನಿವೇಶನ, ಆ ಸುಮಾರು ಅರ್ಜಿಗಳು ಕೊಟ್ಟಿದ್ದಾರೆ ನಿವೇಶನಕ್ಕಾಗಿ. ಸುಮಾರು ಇದು ಸ್ಲಮ್ ಬೋರ್ಡ್ ಕಡೆಯಿಂದ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸುಮಾರು ಒಂಬೈನೂರ ಆ ಮೂವತ್ ಮನೆ ಕಟ್ಟಿದ್ರು ಆ ಕೊಟ್ ಇದು ಸುಲ್ಕುಂಟೆ ಕಾಲೋನಿಯಲ್ಲಿ. ಆದ್ರೆ ಒಬ್ಬರಿಗೂ ನಮ್ಮ ಸ್ಥಳೀಯ ಗ್ರಾಮ ಪಂಚಾಯತಿ ಒಬ್ಬರಿಗೂ ಒಂದೇ ಒಂದು ನಿವೇಶನ ಹಂಚಿಲ್ಲ. ಎಂಟು ಹತ್ತು ವರ್ಷದಿಂದ ಬ್ಯಾಲೆನ್ಸ್ ಇಟ್ಕೊಂಡು ಮೊನ್ನೆಲ್ಲ ಬೇರೆ ಯಾರ್ಯಾರ್ಕೋ ಕೊಟ್ಟಿದ್ದಾರೆ. ಆದ್ರೆ ಎಷ್ಟೋ ಸರಿ ಕೇಳಿದ್ರು, ಮನವಿ ಪತ್ರಿಕೆ ಪತ್ರ ಕೊಟ್ಟಿದ್ದೀವಿ, ಮತ್ತೆ ಎಷ್ಟೋ ಸಮಸ್ಯೆನ ಕೇಳಿದ್ದೀವಿ, ಆದ್ರೆ ಅದು ಯಾರು ಕಿವಿಗೊಡ್ಲಿಲ್ಲ. ಅದಕ್ಕೋಸ್ಕರ ಈಗ್ಲೂ ಸುಮಾರು ಜನ ಅರ್ಜಿ ಕೊಟ್ಟಿದ್ದಾರೆ. ಐ ಐದು ಎಕರೆ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿದೆ. ಅದು ಅದ್ರ ಬಗ್ಗೆ ನಾವು ಹೋರಾಟ ಮಾಡಿ ನಮ್ಮ ಸ್ಥಳೀಯ ಗ್ರಾಮ ಪಂಚಾಯತಿ ಎಲ್ಲಾ ಆ ಸಾರ್ವಜನಿಕರಿಗೂ ಸಮ ಯಾರ್ಯಾರಿಗೆ ನಿವೇಶನ ಇಲ್ಲ ಅವ್ರಿಗೆ ಕೊಡ್ಸ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ಕೊಡ್ಸೋದಕ್ಕೆ.
ಏನು ಈ ದಿನ ಕೊಡತಿ ಗ್ರಾಮ ಪಂಚಾಯತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತು ವ್ಯವಸ್ಥಿತವಾಗಿ ಆಯೋಜನೆ ಮಾಡಿರ್ತಾರೆ. ಆ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಅಭಿವೃದ್ಧಿ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಏನು ಇವತ್ತು ಗ್ರಾಮ ಸಭೆಯಲ್ಲಿ ನೀವೆಲ್ಲ ಇಷ್ಟೊತ್ತು ಮಾಧ್ಯಮದವರು ಬಂದಿರ್ತೀರಾ, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮಾಧ್ಯಮದವರು ಇಷ್ಟೊತ್ತು ಚಿತ್ರೀಕರಣ ಮಾಡ್ತಾ ಇದ್ರೆ ಸಾರ್ವಜನಿಕರಿಂದ ಬಹಳಷ್ಟು ಕುಂದುಕೊರತೆಗಳಿದ್ದಾವೆ.
ಏನು ಆ ಕುಂದುಕೊರತೆಗಳನ್ನ ಏನಿವತ್ತು ವ್ಯವಸ್ಥಿತವಾಗಿ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಅರ್ಜಿಗಳನ್ನ ಬರೆದು ನಮ್ಮ ಕೈಯಲ್ಲಿ ನಮ್ಮ ಇಲಾಖೆಯಿಂದ ನಮ್ಮ ಗ್ರಾಮ ಪಂಚಾಯತಿಯಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ನಮ್ಮ ಕೈ ಮೀರಿ ಅದನ್ನ ಬಗೆಹರಿಸ್ಕೊಡೋದಕ್ಕ ಖಂಡಿತವಾಗ್ಲೂ ಪ್ರಯತ್ನ ಪಡ್ತೀವಿ. ಪ್ರಾಮಾಣಿಕವಾದ ಪ್ರಯತ್ನ ಪಟ್ಟು ಬಗೆಹರಿಸ್ಕೊಡ್ತೀವಿ ಅಂತ ಈ ದಿನ ನಾನು ಈ ಮಾಧ್ಯಮದ ಮುಖಾಂತರ ಒಂದು ಭರವಸೆಯನ್ನ ಕೊಡ್ತೀನಿ. ಇನ್ನು ನಮ್ಮ ಇಲಾಖೆ ಬಿಟ್ಟು ಬೇರೆ ಇಲಾಖೆಗಳಿಗೆ ನಮ್ಮ ಕೈಯಲ್ಲಿ ಆಗದಿರ್ತಕ್ಕಂಥ ಕೆಲಸನ ಈ P W P W D ಇಲಾಖೆ ಇದೆ, ಅದಕ್ಕೆ ಆದಂತ ಒಂದು ಪತ್ರ ವ್ಯವಹಾರ ಮಾಡಬೇಕು. ಆರೋಗ್ಯ ಇಲಾಖೆ ಇದೆ, ಅದಕ್ಕೆ ಆದಂತ ಒಂದು ಪತ್ರ ವ್ಯವಹಾರ ಮಾಡಬೇಕು. ರೆವಿನ್ಯೂ ಇಲಾಖೆ ಇದೆ. ಇವತ್ತು ನಮ್ಮ ಈ ಗ್ರಾಮ ಸಭೆಗೆ ರೆವಿನ್ಯೂ ಇಲಾಖೆಯವರು ಯಾರು ಬಂದಿರೋದಿಲ್ಲ. ದಯವಿಟ್ಟು ನಮ್ಮ ಪ್ರತಿ ಗ್ರಾಮ ಸಭೆಗೆ ನಮ್ಮ ರೆವಿನ್ಯೂ ಇಲಾಖೆಯವರು ಆಬ್ಸೆಂಟ್ ಆಗ್ತಾ ಇದ್ದಾರೆ. ದಯವಿಟ್ಟು ಇದನ್ನ ನಮ್ಮ ಗ್ರಾಮ ಸಭೆಗೆ ಮೂಲನೇ ರೆವಿನ್ಯೂ ಇಲಾಖೆಯವರು, ದಯವಿಟ್ಟು ಅವ್ರು ಆಗಮಿಸಬೇಕಾಗಿತ್ತು. ಅವ್ರದೇ ಆದಂತ ಬಹಳಷ್ಟು ಬೆಟ್ಟದಷ್ಟು ಸಮಸ್ಯೆಗಳಿದ್ದಾವೆ. ಏನು ಈ ದಿನ ಕೊಡತಿ ಗ್ರಾಮ ಪಂಚಾಯತಿಯಿಂದ ಎರಡ್
ಈ ವರ್ಷದ ಮೊದಲನೇದು ಮೊದಲನೇ ಸುತ್ತಿನ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮ ಸಭೆದು ಇವತ್ತು ಮುಳ್ಳೂರಲ್ಲೇ ಆಯೋಜನೆ ಮಾಡ್ಕೊಂಡಿದ್ವಿ. ಇದರಲ್ಲಿ ನಾವು ಸಾರ್ವಜನಿಕರಿಗೆ ನಾವು ಪಾಂಪ್ಲೆಟ್ ಹಂಚಿ ಮೈಕಲ್ಲಿ ಅನೌನ್ಸ್ ಮಾಡಿಸಿದ್ದಕ್ಕೆ ಇವತ್ತು ಸುಮಾರು ಸಮಸ್ಯೆಗಳನ್ನ ನಮ್ಮ ಗ್ರಾಮ ಸಭೆಯಲ್ಲಿ ಹೇಳ್ಕೊಂಡಿದ್ದಾರೆ. ಅದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಕ್ ಆಗಿಲ್ಲ ಅಂದ್ರೆ ಅದ್ರ ಬಗ್ಗೆ ಅದ್ರ ಅದ್ರ ಬಂದಿರೋ ಅರ್ಜಿಗಳ ಮೇಲೆ ಒಂದು ಫಿಫ್ಟಿ ಪರ್ಸೆಂಟ್ ಅನ್ನ ಕೆಲಸ ಮಾಡ್ತೀವಿ ಅಂತ ನಮ್ಗೆ ವಿಶ್ವಾಸ ಇದೆ. ಆ ಏನ್ ಇವತ್ತು ಬಂದು ಅರ್ಜಿಗಳು ಕೊಟ್ಟಿದಾರೋ ಅದ್ರ ಮೇಲೆ ನಾವು ಯಾವ ಇಲಾಖೆ ಡಿಪಾರ್ಟ್ಮೆಂಟ್ಗಳಿಗೆ ಯಾವ ಡಿಪಾರ್ಟ್ಮೆಂಟ್ಗಳಿಗೆ ಯಾವ ಅರ್ಜಿ ಬಂದಿದೆ ನೋಡ್ಕೊಂಡು ಆ ಆ ಅರ್ಜಿಗಳನ್ನ ಆ ಡಿಪಾರ್ಟ್ಮೆಂಟ್ ಮಾಡಿ ಅದನ್ನ ಹಂಗೆ ಫಾಲೋಅಪ್ ಮಾಡೋ ಅಂತ ಕೆಲಸ ಮಾಡ್ತಾ ಈ ವರ್ಷದ ಮೊದಲನೇದು ಮೊದಲನೇ ಸುತ್ತಿನ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮ ಸಭೆದು ಇವತ್ತು ಮುಳ್ಳೂರಲ್ಲೇ ಆಯೋಜನೆ ಮಾಡ್ಕೊಂಡಿದ್ವಿ. ಇದರಲ್ಲಿ ನಾವು ಸಾರ್ವಜನಿಕರಿಗೆ ನಾವು ಪಾಂಪ್ಲೆಟ್ ಹಂಚಿ ಮೈಕಲ್ಲಿ ಅನೌನ್ಸ್ ಮಾಡಿಸಿದ್ದಕ್ಕೆ ಇವತ್ತು ಸುಮಾರು ಸಮಸ್ಯೆಗಳನ್ನ ನಮ್ಮ ಗ್ರಾಮ ಸಭೆಯಲ್ಲಿ ಹೇಳ್ಕೊಂಡಿದ್ದಾರೆ. ಅದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಕ್ ಆಗಿಲ್ಲ ಅಂದ್ರೆ ಅದ್ರ ಬಗ್ಗೆ ಅದ್ರ ಅದ್ರ ಬಂದಿರೋ ಅರ್ಜಿಗಳ ಮೇಲೆ ಒಂದು ಫಿಫ್ಟಿ ಪರ್ಸೆಂಟ್ ಅನ್ನ ಕೆಲಸ ಮಾಡ್ತೀವಿ ಅಂತ ನಮ್ಗೆ ವಿಶ್ವಾಸ ಇದೆ.